ಲೇಡೀಸ್ ಹೆಸರು ಬರ್ಕೊಂಡಿದ್ದೀರಾ? ಓಕೆ, ಎಷ್ಟು ಜನ? ಹತ್ತು ಸಾಕಾಗಿತ್ತು, ಹತ್ತೊಂಬತ್ತಾಗಿದೆ. ಇದಾದ್ಮೇಲೆ ನೋಡಿ, ಇಲ್ಲಿ ಆಡ್ಕಂತ ಇದ್ದಾರೆ ಹೆಂಗಸ್ರು. ಹತ್ತಕ್ಕೆ ಹತ್ತೊಂಬತ್ತು ಜನ ಬರ್ಸವ್ರೆ, ನಿಮ್ ಗಂಡಸ್ರು ಯಾರು ಬರ್ಸಿಲ್ಲ ಅಂತ ಅದನ್ನ ಕಾಪಾಡಕಣ ಬರ್ಸ್ರಿ. ಗಂಡಸರಿಗೆ ಅವಕಾಶ ಇದೆ, ಏನು ಸಂಕೋಚ ಪಡಬೇಡಿ, ನಾನು ಇದ್ದೀನಿ. ಯಾವ್ದು ಭಯ ಪಡೋ ಅಂತ ಆಟ ಆಡ್ಸಲ್ಲ. ಬನ್ನಿ, ಯಾರು ಬಂದಿದ್ದೀರಾ? ಹತ್ತು ಜನ ಗಂಡಸರಿಗೆ ಅವಕಾಶ ಇದೆ, ಹೆಸರು ಬರ್ಸಿ. ಒಂದ್ ನಿಮಿಷ. ನಮ್ಮ ಸಂಸ್ಥೆಯ ಮಾಜಿ ಕಾರ್ಯದರ್ಶಿಗಳು, ಇವತ್ತಿನ ಈ ನಿಮ್ಮ ಪ್ರಸನ್ನ ಕುಮಾರ್ ಈ ಗಣಪತಿ ಮಂಡಳಿಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನನ್ನನ್ನು ನಿರ್ದೇಶಕನಾಗಿ ಮಾಡಿದಂತ ನಮ್ಮ ರೇಣುಕಾ ಪರಮೇಶ್ವರು ಹಾಲಿ ಅವರು ನಿರ್ದೇಶಕರಾಗಿಯೂ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಪ್ರೀತಿಪೂರ್ವಕವಾಗಿ ನಮ್ಮ ಮಂಡಳಿಯ ನಿಮ್ಮೆಲ್ಲರ ಪರವಾಗಿ ಈ ಪುಷ್ಪಮಾಲಿಕೆಯನ್ನ ಅರ್ಪಿಸ್ತಾ ಇದ್ದಾರೆ. ನಾವೇನು ಕ್ಯಾಸಂದ್ರಕ್ಕೆ ಹೋಗಿ ಇಡ್ಲಿ ತಿಂತೀವಲ್ಲ, ರವಿ ದರ್ಶನ್ ಹೋಟ್ಲ ಮಾಲೀಕರು. ಹಾಗೆ ಈಗ ಟೈಅಪ್ ಆಗಿರ್ತಕ್ಕಂಥ ಮಕ್ಕಳಿಗೆ ಈಗ ಆಟ ಪ್ರಾರಂಭ ಆಗುತ್ತೆ, ಸಮಯ ಆಗ್ತಾ ಇದೆ. Okay, ready? ಯಾರು ಮುಂದೆ ಹೋಗ್ಬಾರ್ದು, ನಿಂತಿರೋ ಕಡೆಯಿಂದ ಹಾಕ್ಬೇಕು. ಸ್ಟಾರ್ಟ್.
ಇತ್ತ ಬಂದ್ಬಿಡ್ರಿ, ಜ ಸ್ವಲ್ಪ ಸೈಡ್ಗೆ ಹೋಗಿ.
ಒಬ್ಬರು ಒಂದು ಬಾಲ್ ಬಿದ್ದಿರಂಗಿದೆ. ಎರಡು, ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿ, ನಿಧಾನಕ್ಕಾಗಿ. ಒಂದ್ ಕಾಲೇ ಆಯ್ತು. ಹಾ, ಗುರಿ ಇಟ್ಕೋ. ಹಾ, ಸ್ಲೋ ಆಗಿ ಹೋದ್ರು ವಿನ್ ಆಗ್ಬೇಕು ಅಂತ ಛಲ ತೊಟ್ಟಿದ್ದಾನೆ, ನೋಡೋಣ. ಆ Bad luck. ಎಷ್ಟಪ್ಪ? ಯಾರು? ಹೆಸರೇನು? ಹ್ಮ್ ಮನೀತ್. ಮನೀತ್ ಎರಡು ಬರೀರಿ. ನಿನ್ನ ಹೆಸರೇನು? ಹ, ಲಿಖಿತ್ ಎರಡು. ಮತ್ತೆ ಕೈಯ ಯಾರ್ಯಾರು ಎರಡು? ಮನೀತ್ ಇವರಿಬ್ರು ಬಿಟ್ಟು ಎಲ್ಲ ಕೆಳಗೆ ಇಳಿದ್ಬಿಡಿ. ಇವರಿಬ್ರಿಗೆ ಮಾತ್ರ ಕೊಡಿ. ಇನ್ನೆಲ್ಲ ಮಕ್ಕಳು ಕೆಳಗಿಳಿರಿ. ಆಗ್ಲಿ, ಆಟ ಆಟ ಹಂಗೆ ಕೊಡೋದು ಕೊಡಲ್ಲ. ಹಾಗೆ ಫಸ್ಟ್ ವಿಜೇತರಾಗಿದ್ದಾರೆ. ಇವರಿಬ್ರಿಗೂ ಸೆಕೆಂಡ್ ಪ್ರೈಸ್ಗೆ ಯುದ್ಧ ನಡೀತಾ ಇದೆ.
ಕಾರ್ಯಕ್ರಮ ಆದ ನಂತರ ದೊಡ್ಡವ್ರಿಗೆ ಕಾರ್ಯಕ್ರಮ ಇರುತ್ತೆ.
ಓಕೆ, ರೆಡಿ.
ದಯವಿಟ್ಟು ಯಾರು ದೂರ
ಇವ್ರಿಗೆ ಬಾಲ್ ಕೊಡಿ. ಎರಡೇ ಬಕೆಟ್ ಇಡಿ, ಎರಡು ಟ್ರೈನಲ್ಲಿ ಬಾಲ್ ಕೊಡಿ. ಅವ್ರ ನೇರಕ್ಕಿಗೆ ಬಕೆಟು. ಹಾ, ರೆಡಿ ರೆಡಿನಾ? ಸೈಡಿಗೆ ಬನ್ನಿ ಎಲ್ಲ. ಹಾ ಸರ್.
ಬಾಲಣ್ಣ ಮತ್ತೆ ರಶ್ಮಾ ಅವರು ದಯವಿಟ್ಟು ವೇದಿಕೆ ಹತ್ರ ಬರಬೇಕು, ಬೇಗ ಬರ್ಬೇಕು. ನಿಮ್ಗೆ ನೆಕ್ಸ್ಟ್.
ಆಯ್ತಾ? ನಿನ್ನ ಹೆಸರೇನು? ಮನೀತ್ ಎರಡನೇ ಬಹುಮಾನದ ವಿಜೇತ. ಆ ಮೂರ್ ಹಾಕಿದ್ರೆ ಮೊದಲನೇನು.